ಆಪರೇಷನ್ ಶಿಫ್ಟ್ ಮಾಡಿದಾಗ ಕೊನೆ ಸಲ ನೋಡ್ಕೊಬಿಡಿ ಅವ್ರು ಹೇಳಿದ್ರು. ಅವನು ಕಂಡೀಷನ್ ಎಲ್ಲ ನೋಡಿದ್ರು ಡಾಕ್ಟ್ರು, ನಾವು ಏನು ಹೇಳೋಕ್ಕಾಗಲ್ಲ, ಪ್ರಾಣದ ಮೇಲೆ ಏನು ಮಾಡೋಕ್ಕಾಗಲ್ಲ, ಗ್ಯಾರಂಟಿ ಕೊಡೋಕ್ಕಾಗಲ್ಲ ಅಂತ ಹೇಳಿದ್ರು.
ಎಸ್, ಒಂದ್ ಕಾಲ ಇತ್ತು, ಜೀವಕ್ಕೆ ಜೀವ ಕೊಡೋ ಗೆಳೆಯರಿದ್ರು. ಆದ್ರೆ ಗೆಳೆಯನ ಜೀವವನ್ನೇ ತೆಗೆದ ಕಿರಾತಕರ ಕಥೆಯನ್ನ ನಾವಿವತ್ತು ಹೇಳ್ತಾ ಇದ್ದೀವಿ. ಕ್ಷುಲ್ಲಕ ವಿಚಾರಕ್ಕೆ ತನ್ನ ಕುಚುಕು ಗೆಳೆಯರಿಂದಲೇ ಮಾರಣಾಂತಿಕವಾಗಿ ಹಲ್ಲೆಗೆ ಗುರಿಯಾಗಿ ಯುವಕನೋರ್ವ ಸಾವು ಬದುಕಿನ ಮಧ್ಯೆ ಹೋರಾಡುತ್ತಿರುವ ಹೃದಯ ವಿದ್ರಾವಕ ಘಟನೆ ಸಿಎಂ ಸಿದ್ದರಾಮಯ್ಯ ಪ್ರತಿನಿಧಿಸುವ ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನಲ್ಲಿ ಬೆಳಕಿಗೆ ಬಂದಿದೆ. ಹೀಗೆ ಸ್ಟ್ರೆಚರ್ ಮೇಲೆ ಮಲಗಿ ಹೋಗುತ್ತಿರುವ ಈ ಯುವಕನ ಹೆಸರು ಕಿರಣ್ ಅಂತ. kempisiddanahundi ಗ್ರಾಮದ 22 ವರ್ಷ ವಯಸ್ಸಿನ ಯುವಕ ತನ್ನ ಸ್ನೇಹಿತರಿಂದಲೇ ಮಾರಣಾಂತಿಕವಾಗಿ ಹಲ್ಲೆಗೆ ಗುರಿಯಾಗಿ ಈತನನ್ನ ಬದುಕಿಸಿಕೊಡುವಂತೆ ಪೋಷಕರು ಮತ್ತು ಸಂಬಂಧಿಕರು ಆಸ್ಪತ್ರೆ ವೈದ್ಯಾಧಿಕಾರಿಗಳಿಗೆ ಅಂಗಲಾಚುತ್ತಿರುವ ಅಮಾನವೀಯ ಘಟನೆ ಮಂಗಳವಾರ ಸಂಜೆ ಜರುಗಿದ್ದು, ಸಿನಿಮಾ ಕಥೆಗಳನ್ನೇ ಮೀರಿಸುವ ಕ್ರೈಂ ಕಥೆ ಇದಾಗಿದೆ. ಪೋಷಕರು ಮತ್ತು ಯುವ ಜನತೆ ನೋಡಲೇಬೇಕಾದ ಸ್ಟೋರಿ ಇದಾಗಿದೆ. ಸ್ನೇಹಿತನ ಬರ್ತ್ಡೇ ಇದೆ, ಬಾ ಮಗ ಸೆಲೆಬ್ರೇಟ್ ಮಾಡೋಣ ಅಂತ ಕರೆದುಕೊಂಡು ಹೋದ ಸ್ನೇಹಿತರು ಹೇಜಿಗೆ ಗ್ರಾಮದ ಸಮೀಪ ತೋಪು ಎಂಬ ಸ್ಥಳದಲ್ಲಿ ಕಿರಣ್ಗೆ ಮುಹೂರ್ತ ಫಿಕ್ಸ್ ಮಾಡಿ ಮನಸ್ಸು ಇಚ್ಛೆ ಥಳಿಸಿದ್ದಾರೆ. ತನ್ನ ತಾಯಿ ಮತ್ತು ತಮ್ಮನೊಂದಿಗೆ ಕೆಂಪಿಸಿದ್ದನ ಹುಂಡಿಯಲ್ಲಿ ವಾಸವಿದ್ದ ಕಿರಣ್ ಮೇಲೆ ಸ್ನೇಹಿತರು ಮನಸ್ಸು ಇಚ್ಛೆ ಹಲ್ಲೆ ನಡೆಸಿದ್ದಾರೆ. ಪರಿಣಾಮ ಗಂಭೀರ ಗಾಯಗೊಂಡ ಕಿರಣ್ ಇದೀಗ ಬದುಕುಳಿಯೋದೇ ಡೌಟ್ ಅಂತ ಹೇಳಲಾಗ್ತಿದೆ. ಸ್ನೇಹಿತ ರವಿಚಂದ್ರ ಎಂಬುವವನ ಬರ್ತ್ಡೇ ಆಚರಣೆಗೆ ಹೋದದ್ದೇ ಕಿರಣ್ ಪಾಲಿಗೆ ಮೃತ್ಯುಕೂಪವಾಗಿದೆ. ಬರ್ತ್ಡೇ ಆಚರಿಸಿ ಕೇಕ್ ಕಟ್ ಮಾಡಿ ಜಾಮ್ ಜುಮ್ ಅಂತ ಸೆಲೆಬ್ರೇಷನ್ ಮಾಡಿ ಇನ್ನೇನು ಮನೆಗೆ ತೆರಳುವ ವೇಳೆ ಹುಡುಗಿ ಮ್ಯಾಟರ್ ಒಂದು ಎಂಟ್ರಿ ಆಗಿದೆ. ಈ ವೇಳೆ ವಸಂತು, ಮಧು, ಅಭಿ, ಸಿದ್ದರಾಜು, ಬರ್ತ್ಡೇ ಬಾಯ್ ರವಿಚಂದ್ರ ಎಂಬ ಯುವಕರು ತನ್ನ ಸ್ನೇಹಿತ ಕಿರಣ್ ಮೇಲೆ ಮನಸ್ಸೋ ಇಚ್ಛೆ ಥಳಿಸಿ ಕ್ರೂರತ್ವ ಮೆರೆದಿದ್ದಾರೆ. ಸ್ನೇಹಿತರಿಂದ ಒದೆ ತಿಂದು ತಪ್ಪಾಯ್ತು ಅಂತ ಮನೆಗೆ ವಾಪಸ್ ಬರುತ್ತಿದ್ದ ವೇಳೆ ದಾರಿ ಮಧ್ಯೆ ಅಡ್ಡ ಹಾಕಿ ಬೈಕ್ಗೆ ಗುದ್ದಿ ಕಿರಣ್ ಮೇಲೆ ಮತ್ತೆ ತಮ್ಮ ಕ್ರೂರತ್ವ ಮೆರೆದಿದ್ದಾರೆ. ತೀವ್ರ ರಕ್ತಸ್ರಾವವಾಗಿ ಗಂಭೀರ ಗಾಯಗೊಂಡ ಕಿರಣ್ ನನ್ನ ಅಲ್ಲೇ ಬಿಟ್ಟು ಮೊಬೈಲ್ ಕಸಿದುಕೊಂಡಿದ್ದಾರೆ. ನಂತರ kempsiddanahundi ಗ್ರಾಮದ ಕಿರಣ್ ಮನೆಗೆ ಆಗಮಿಸಿ ಸಹೋದರ ಚರಣ್ ಕೈಗೆ ಮೊಬೈಲ್ ಕೊಟ್ಟು, ಈ ರೀತಿ ಜಗಳ ಆಗಿದೆ, ನಿಮ್ಮ ಅಣ್ಣನಿಗೆ ಗಾಯಗಳಾಗಿವೆ, ಅದೇನು ನೋಡೋಗು ಅಂತ ಹೇಳಿದ್ದಾರೆ. ಈ ವೇಳೆ ವಸಂತನ ಸಹೋದರ ಚರಣ್ಗೆ ದೂರವಾಣಿ ಕರೆ ಮಾಡಿ ನಿಮ್ಮ ಅಣ್ಣನಿಗೆ ಪೆಟ್ಟಾಗಿದೆ, ಕೆಆರ್ ಆಸ್ಪತ್ರೆಗೆ ಬಾ ಅಂತ ತಿಳಿಸಿದಾಗ ಚರಣ್ ಸ್ನೇಹಿತರೊಂದಿಗೆ ಸ್ಥಳಕ್ಕೆ ದೌಡಾಯಿಸಿದ್ದಾನೆ. ಈ ವೇಳೆ ನರಳಾಡುತ್ತಿದ್ದ ಕಿರಣ್ ಇಡೀ ಘಟನೆಯನ್ನ ಸಹೋದರ ಚರಣ್ಗೆ ತಿಳಿಸಿ ಪ್ಲೀಸ್ ನನ್ನನ್ನ ಬದುಕಿಸು, ಕಾಪಾಡು ಅಂತ ಗೋಗರ್ದಿದ್ದಾನೆ. ಸಮಾಧಾನ ಮಾಡಿಕೊಂಡ ಅಂತ ಚರಣ್ ಹೇಳಿದ ಕೆಲವೇ ಗಂಟೆಗಳು ಅಂದ್ರೆ ಬೆಳಿಗ್ಗೆ ಅಷ್ಟರಲ್ಲಿ ಕಿರಣ್ ಆರೋಗ್ಯ ಪರಿಸ್ಥಿತಿ ಮತ್ತಷ್ಟು ಹದಗೆಟ್ಟಿದೆ. ಹೆಚ್ಚಿನ ಚಿಕಿತ್ಸೆಗೆ ಕೆಆರ್ ಆಸ್ಪತ್ರೆಯಿಂದ ಜೆಎಸ್ಎಸ್ ಆಸ್ಪತ್ರೆಗೆ ಕಿರಣ್ ನನ್ನ ಇದೀಗ ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದ್ದಾನೆ. ಆಸ್ಪತ್ರೆ ವೈದ್ಯರು ಬದುಕುಳಿಯೋದು ಡೌಟ್ ಅಂತ ಹೇಳ್ತಾ ಇದ್ದಾರೆ. ಇದರಿಂದ ಮನನೊಂದ ಕಿರಣ್ ಸಂಬಂಧಿಗಳು ಮತ್ತು ಗ್ರಾಮಸ್ಥರು ಘಟನೆಗೆ ತೀವ್ರ ಆಕ್ರೋಶವನ್ನ ಹೊರಹಾಕಿದ್ದಾರೆ. ನಂಜನಗೂಡು ಗ್ರಾಮಾಂತರ ಪೊಲೀಸ್ ಠಾಣೆಗೆ ಆಗಮಿಸಿ ಇಡೀ ಘಟನೆಯನ್ನ ವಿವರಿಸಿ ಹಲ್ಲೆ ನಡೆಸಿದ ಯುವಕರನ್ನ ಬಂಧಿಸಿ ಸೂಕ್ತ ಕಾನೂನು ಕ್ರಮಕ್ಕೆ ಮುಂದಾಗಿ ಕಿರಣ್ ಕುಟುಂಬಕ್ಕೆ ನ್ಯಾಯ ಕೊಡಿಸುವಂತೆ ಒತ್ತಾಯಿಸಿದ್ದಾರೆ.
ಸರ್, ನನ್ನ ಹೆಸರು ಚರಣ್ ಅಂತ, ಕೆಂಪಿಸಿದ್ದನಹುಂಡಿಯವರು ಸರ್. ನಿನ್ನೆ ನಮ್ಮ ಅಣ್ಣ ಒಂದು 4 ಗಂಟೆ ಅಷ್ಟೊತ್ತಲ್ಲಿ ನಂಜನಗೂಡಿಗೆ ಹೋಗಬೇಕು ಅಂತ ಒಂದು ಸ್ವಲ್ಪ ಏಟಾಗ್ಬಿಟ್ಟಿತ್ತು ಇಲ್ಲಿ ಭುಜ ಹತ್ರ. ಅದನ್ನ ಚೆಕಪ್ ಮಾಡಿಸ್ಕೊ ಬರ್ಬೇಕು ಅಂದ್ಬಿಟ್ಟು ನಂಜನಗೂಡಿಗೆ ಹೋಗ್ತೀನಿ ಅಂತ ಹೋದ. ಅವಾಗ ನಮ್ಮೂರಲ್ಲಿ ಒಬ್ಬ ಹುಡುಗಂದು ಬರ್ಡೇ ಇತ್ತು. ಅವನ ಹೆಸರು ರವಿಚಂದ್ರ ಅಂತ. ಅವ್ನು ಬರ್ಡೇ ಮಾಡಕ್ಕಂದ್ಬಿಟ್ಟು ನಂಜನಗೂಡಿಗೆ ಹೋದ್ರು. ನಂಜನಗೂಡಲ್ಲಿ ಕೇಕ್ ಎಲ್ಲ ಕಟ್ ಮಾಡ್ಸೈತೆ ಅಂದ್ರೆ, ಕೇಕ್ ಕಟ್ ಮಾಡಿಸಿದಾಗ ತಿರ್ಗಾ ಆಯ್ತು ಪಾರ್ಟಿ ಮಾಡೋದು ಅಂದ್ಬಿಟ್ಟು ಈ ಹೆಜ್ಗೆ ಗ್ರಾಮದ ಪಕ್ಕ ಒಂದು ತೋಪು ಅಂತ ಇದೈತೆ, ಅಲ್ಲಿಗೆಲ್ಲ ಹೋಗವ್ರೆ ಒಂದು 6 ಜನ. ಅವ್ರು ಯಾರು ಅಂದ್ರೆ ವಸಂತ, ಕಿರಣ ನಮ್ಮಣ್ಣ, ಮಧು, ಆರ್ ಅಭಿ ಅಂತ, ಇನ್ನೊಬ್ಬ ರವಿಚಂದ್ರ. ಇಷ್ಟು ಜನ ಅಲ್ಲಿ ಹೋಗಿ ಎಲ್ಲ ಮಾಮೂಲಿ ಪಾರ್ಟಿ ಎಲ್ಲ ಮಾಡಿವ್ರೆ. ಮಾಡ್ಬೇಕಾದ್ರೆ ಏನೋ ಒಂದು ಯಾವುದೋ ಒಂದು ಹುಡುಗಿನ ಮ್ಯಾಟ್ರು ಎಂಟ್ರಿ ಆಗೈತೆ ಅಲ್ಲಿ. ಎಂಟ್ರಿ ಆಗಿರ್ಬೇಕಾದ್ರೆ ಇವ್ರು ಏನು ಮಾಡೋಣ, ಅವನು ಹಿಂಗೆ ಮಾಡಿದ್ನಲ್ಲ ಅಂದ್ಬಿಟ್ಟು ಅಲ್ಲಿ ನಮ್ಮ ಅಣ್ಣಂಗೆ ವಸಂತ ಅನ್ನೋನು ಹಿಡ್ಕೊಂಡು ಅಲ್ಲೇ ಚೆನ್ನಾಗಿ ಹೊಡೆದವನೆ. ಹೊಡೆದು ಮೂಗಲೆಲ್ಲ ರಕ್ತ ಬರ್ಸಿ ಇದು ಮಾಡೋಣ ಆಯ್ತು ಅಂದ್ಬಿಟ್ಟು ನಮ್ಮಣ್ಣ ಆಯ್ತು ತಪ್ಪಾಯ್ತು, ನಾವು ಮಾಡಿದ್ರೆ ತಪ್ಪಾಯ್ತು ಅಂತ ಎಲ್ಲ ಕೇಳ್ಕೊಂಡು ಗಾಡಿ ಎತ್ಕೊ ಮನೆಗೆ ಬರ್ಬೇಕು ಅಂದ್ಬಿಟ್ಟು ಗಾಡಿ ಎತ್ಕೊ ಬಂತ ಇದ್ದ. ಬರ್ಬೇಕಾದ್ರೆ ತಿರ್ಗಾ ಏನು ಮಾಡಿದ್ರು, ಗಾಡಿ ತಗೊಂಡು ಹಿಂದೆ ಫಾಲೋ ಮಾಡ್ಕೊ ಹೋಗಿ ವಸಂತ ಅನ್ನೋನು ತಿರ್ಗಾ ಗಾಡಿ ಗುದ್ದಿ ಇನ್ನೂ ಏಟ್ ಮಾಡಿರೋದು ಅವ್ನಿಗೆ. ಈಗ ಅವಾಗ ಅವ್ರು ನಮ್ಗೆ ಏನು ಫೋನ್ ಮಾಡಿರಲಿಲ್ಲ, ಏನು ಮಾಡಿರಲಿಲ್ಲ. ಅವ್ರು ಮಾಮೂಲಿ ಹೋಗಿರಲ್ಲ ಅವ್ರ ಜೊತೆಲಿ, ಅವರು ಅವ್ರ ಜೊತೆಲಿ ಕರ್ಕೊಂಡ್ ಬರೋದು ಅದು ಏನು ಮಾಡಿಲ್ಲ. ಇವ್ರ ಪಾಡು ಇವ್ರಿಬ್ರು ಇದ್ದ ಜಗಳ ಮಾಡ್ಕೊಂಡು ಆ ಸೈಡ್ಗೆ ಹೋದ್ರು. ತಿರ್ಗಾ ಇವರು ಗೊತ್ತೇ ಗೊತ್ತಿಲ್ಲ ಅನ್ನೋ ತರ ಸೈಡ್ ಬಂದ್ಬಿಟ್ಟವ್ರು ಇವ್ರು. ಅದೆಲ್ಲ ಆದ್ಮೇಲೆ ತಿರ್ಗಾ ಮನೆಗೆ ಬಂದ್ಬಿಟ್ಟು ನಮ್ಮ ಅಣ್ಣನ ಫೋನ್ ಇವ್ರಿಗೆ ಇನ್ನು 4 ಜನ ಇದ್ರಲ್ಲ ಅವ್ರ ಕೈಲಿತ್ತು. ಒಂದು ಕೊಟ್ರು, ನಮ್ಮ ಅಣ್ಣ ಇಲ್ಲ ಅಂತ ಕೇಳಿದೆ. ಕೇಳಿದ್ ಈ ತರ ಜಗಳ ಆಯ್ತು ಹಂಗ ಹಿಂಗ ಅಂತ ಅವರು ವಿಚಾರಿಸ್ಬಿಟ್ಟು ಹೇಳಿದ್ರು. ಹೇಳಾದ್ಮೇಲೆ ಅವರು ನಾವು ಬನ್ನಿ ಆಯ್ತು ನೋಡೋದ ಅಂತ ಕೇಳೋದಕ್ಕೆ ಆಯ್ತು ಬನ್ನಿ ಹೋಗೋದ ಅಂದ್ಬಿಟ್ಟು ಹೇಳ್ದ. ಅಷ್ಟರಲ್ಲಿ ಈ ವಸಂತ ಅಂತ ಅವ್ರ ಅಣ್ಣ ಅವನಲ್ಲ, ಅವ್ನು ಫೋನ್ ಮಾಡ್ದ ನಂಗೆ, ಈ ತರ ಇದಾಗ್ಬಿಡೋದ ಗಲಾಟೆ ಆಗ್ಬಿಟ್ಟು ಅಂದ್ಬಿಟ್ಟು ನಂಜನಗೂಡು ಹಾಸ್ಪಿಟ್ಲ್ ಕರ್ಕೊಯ್ತೀನಿ ಬಾ ಅಂತ ಹೇಳ್ದ. ನಾವು ಗಾಡಿ ಎತ್ಬಿಟ್ಟು ನಂಜನಗೂಡಿಗೆ ಹೋಗೋಷ್ಟ್ರಲ್ಲಿ ನಂಜನಗೂಡಲ್ಲಿ ಆಗಾಗಲ್ಲ, ಸೀರಿಯಸ್ ಆಗೈತೆ, ಮೈಸೂರು ಕರ್ಕೊ ಹೋಗ್ಬೇಕು KRS ಹಾಸ್ಪಿಟ್ಲಿಗೆ ಅಂದ್ಬಿಟ್ಟು ಹೇಳಿದ್ರು. KRS hospital ಕರ್ಕೊಂಡು ಹೋದ್ರು. ಅವ್ನಿಗೇನೋ ಸ್ವಲ್ಪ ತುಟಿ ಹೊಡೆದೋಗಿತ್ತು ವಸಂತ ನಮ್ಗೆ. ನಮ್ಮ ಅಣ್ಣಂಗೆ ಫುಲ್ ಸೀರಿಯಸ್ ಆಗ್ಬಿಟ್ಟಿತ್ತು. ಹೊಟ್ಟೆ ಒಳಗಡೆ ಲಿವರು ಡ್ಯಾಮೇಜ್ ಬ್ರೋಕ್ ಆಗ್ಬಿಟ್ಟು ಬ್ಲೀಡಿಂಗ್ ಆಯ್ತಿತ್ತು ಫುಲ್ ಒಳಗಡೆ ರಕ್ತ. ಹಂಗಾಗಿರ್ಬೇಕಾದ್ರೆ ಅವನು ಕರ್ಕೊಂಡು ಹೋದ್ರು. ಆಗ ನಾವು ಅಲ್ಲಿಗೆ ಬಂದವು. ಅವನು ನನ್ನ ಕೈಲಿ ಆಯ್ತಾ ಇಲ್ಲ ಅಂದ್ಬಿಟ್ಟು ರಾತ್ರಿ ಕೇಳಿದೆ ನಾನು, ಹೆಂಗಾಯ್ತು ನಿಂಗೆ, ಏನಾಯ್ತು, ಆಕ್ಸಿಡೆಂಟ್ ಆದ್ರೆ ಹಿಂಗೆ ಆಗಲ್ವಲ್ಲ ಅಂತ ಕೇಳಿದೆ. ಈ ಥರ ಕರ್ಕೋಗಿ ಈ ಥರ ಎಲ್ಲ ಹೊಡೆದು ಹೊಡೆದು ನಂಗೆ ಈ ಥರ ಮಾಡ್ಬೇಕು ಅನ್ಕೊಂಡು ನಾನು ಸತ್ತೋಯ್ತೀನಿ, ನಾನು ಕರೆಸಿ ನೋಡ್ಬೇಕು ಅಂತ ಅಂದ್ಬಿಟ್ಟು ಅವನು ನನ್ನ ಎದುರು ನೋಡ್ಕೊಂಡು ಆಯ್ತು ಕರ್ಕೊ ಹೋಯ್ತೀವಿ ಅಂದ್ಬಿಟ್ಟು ಅವ್ರು ಬ್ಲಡ್ ಚೆಕಪ್ ತರ್ಸಕ್ಕೆ ಹೇಳಿದ್ರು. ಬ್ಲಡ್ ಚೆಕಪ್ ಮಾಡಕಂటే ಫುಲ್ಲು ಲೇಟ್ ಆಯ್ತಿತ್ತು. ಆಗ ನಾನು ಇರೋಕಾಯ್ತಿಲ್ಲ, ನಾನು ಸತ್ತೈತೀನಿ ಸತ್ತೈತೀನಿ ಅಂದ್ಬಿಟ್ಟು ಹೇಳ್ತಿದ್ದ. ನಾನು ಹೆಂಗಾಯ್ತು ಏನು ಅಂದ್ಬಿಟ್ಟು ಎಲ್ಲ ವಿಚಾರಿಸ್ಬಿಟ್ಟು ಇದು ಮಾಡಿದೆ. ಆಗ ಬೆಳಿಗ್ಗೆ ಜಾಸ್ತಿ ಇನ್ನೂ ಜಾಸ್ತಿ ಆಗಿತ್ತು, ಹೊಟ್ಟೆ ಉಬ್ಬರ ಬ್ಲಡ್ಡು ಬ್ಲೀಡಿಂಗ್ ಆಗಿ ಆಗಿ ಹೊಟ್ಟೆ ಫುಲ್ಲು ಇದಾಗ್ಬಿಡ್ತು. ಅವಾಗ JSS hospital ಕರ್ಕೋಗ್ಬೇಕು ಅಂದ್ಬಿಟ್ಟು JSS hospital ಬಂದು ಅಡ್ಮಿಟ್ ಮಾಡಿದ್ರು. ಅಡ್ಮಿಟ್ ಮಾಡಿದ ಅವರು ಫುಲ್ಲು ಎಮರ್ಜೆನ್ಸಿ ಕೇಸ್ ಆಗ್ಬಿಟ್ಟೈತೆ ಇದು, ಆಪ್ರೇಷನ್ ಮಾಡಲೇಬೇಕು ಅಂದ್ಬಿಟ್ಟು ಇಮಿಡಿಯೇಟಾಗಿ ಕರ್ಕೋಗಿ ಆಪ್ರೇಷನ್ ಶಿಫ್ಟ್ ಮಾಡಿದ್ರು.
ಆಪರೇಷನ್ ಶಿಫ್ಟ್ ಮಾಡಿದಾಗ ಕೊನೆ ಸಲ ನೋಡ್ಕೊಬಿಡಿ ಅವ್ರು ಹೇಳಿದ್ರು, ಅವನು ಕಂಡೀಷನ್ ಎಲ್ಲ ನೋಡ್ಬಿಟ್ಟು ಡಾಕ್ಟ್ರು, ನಾವು ಏನು ಹೇಳೋಕ್ಕಾಗಲ್ಲ, ಪ್ರಾಣದ ಮೇಲೆ ಏನು ಇದು ಮಾಡೋಕ್ಕಾಗಲ್ಲ, ಗ್ಯಾರಂಟಿ ಕೊಡೋಕ್ಕಾಗಲ್ಲ ಅಂತ ಹೇಳಿದ್ರು. ಆಗ ಕೊನೆ ಸಲ ಎಲ್ಲ ನೋಡ್ದ. ಆಗ ಅವ್ನು ನೋಡ್ಬಿಟ್ಟು ಅಣ್ಣ ಇದು ಆಪರೇಷನ್ ಮಾಡೋಕೆ ಹೋಗ್ಬೇಕಾದ್ರೆ ಕೈ ಎತ್ತ, ಕೈ ಎತ್ತಾದ್ಮೇಲೆ ಒಳಗೆ ಕರ್ಕೋದ್ರು. ಆ ಕಡೆಯಿಂದ ಬಂದ್ಮೇಲೆ ಮಾತು ಇಲ್ಲ, ಏನೂ ಇಲ್ಲ. ಬಾಡಿ ಮಾಮೂಲಿ ಕೋಮಾ ಸ್ಟೇಜ್ಗೆ ಹೋಗಿ ಐಸಿಯುಗೆ ಹಾಕೋರೆ. 48 ಗಂಟೆ ಆದಮೇಲೆ ರಿಸಲ್ಟ್ ಗೊತ್ತೈತೆ ಅಂತ ಹೇಳಿದ್ರು. ಹೇಳಿದಾಗ ಅದ್ರ ನೈಟೇ BP full ಎಲ್ಲ ಡೌನ್ ಆಗ್ಬಿಟ್ಟು ಮಾಮೂಲಿ ಲಿವರ್ ಇನ್ನೂ ಜಾಸ್ತಿ ಅದು ಓಪನ್ ಆಗಿ ಫುಲ್ಲು 15 ಸೆಂಟಿಮೀಟ್ರು ಡ್ಯಾಮೇಜ್ ಆಗ್ಬಿಟ್ಟಿತ್ತು ಲಿವರು. ಡ್ಯಾಮೇಜ್ ಆಗಿದ್ಮೇಲೆ ಅದಕ್ಕೆ ಬಟ್ಟೆ ಎಲ್ಲ ಕಟ್ಟಿ ಹೆಂಗೋ ರೆಡಿ ಮಾಡಿದ್ರು. ಅದು ಬೆಳಗ್ಗೆ ಗಂಟ ಏನಾಗಿತ್ತು, ಇನ್ನೂ ಜಾಸ್ತಿ ಆಗ್ಬಿಟ್ಟಿತ್ತು. ತಿರ್ಗಾ ಬೆಳಗ್ಗೆ ಆದ್ಮೇಲೆ ಸರ್ಜರಿ ಮಾಡಿ ಏನೇನೋ ಮಾಡಿ ಇದು ಮಾಡಿದ್ರು, ಅವಾಗಲೂ ಏನೂ ಆಗಲಿಲ್ಲ. ಇವಾಗ ಫೈನಲಿ ಆಗಲ್ಲ ಅಂತ ಇವ್ರು ಹೇಳ್ಬಿಟ್ರು ಸರ್. ಸರ್ ಯಾರನ್ನೂ ನಂಬೋಕ್ ಹೋಗ್ಬಿಡು ಸರ್, ಯಾರ ಜೊತೆನೂ ಹೋಗ್ಬಿಡ್ದು. ಎಲ್ಲಿಗಾರು ಹೋದ್ರೆ ಫಸ್ಟ್ ಮನೆಯವ್ರಿಗೆ ತಿಳಿಸ್ಬಿಟ್ಟು ಇಲ್ಲಿ ಹೋಯ್ತಿದ್ದೀನಿ ಈ ಥರ ಆಯ್ತು ಅಂದ್ಬಿಟ್ಟು ಹೇಳ್ಬಿಟ್ಟು ಮನೇಲಿ ತಿಳಿಸ್ಬಿಟ್ಟು ಹೋಗ್ಬಿಟ್ಟು ಸರ್. ಹೋದ್ರು ಫ್ರೆಂಡ್ಶಿಪ್ ಮಾಡಿದ್ರೆ ಒಳ್ಳೆ ಫ್ರೆಂಡ್ಶಿಪ್ ಮಾಡ್ಬೇಕು ಸರ್. ಈ ಥರದವ್ರಂತೂ ದಂಡಕ್ಕೆ ಸೇರ್ಸ್ಕೊಬಿಡು ಸರ್.
ಈಗ ಏನಂತ ಕಂಪ್ಲೇಂಟ್ ಆಯ್ತಾ ಇವ್ರುಗಳ ಮೇಲೆ ಏನು ಅಂತ?
ಸರ್ ಇವಾಗ ಕಂಪ್ಲೇಂಟ್ ಕೊಡಕ್ಕೆ ಬಂದಾಗ ನಾವು ನಮ್ಗೇನೋ ನಾವು ಏನೇನು ಹೇಳ್ದ ಅದೆಲ್ಲ ನಾವು ಇಲ್ಲಿ ಪೊಲೀಸ್ ಹತ್ರ ಎಲ್ಲ ಹೇಳ್ದೋ. ಹೇಳ್ದಕ್ಕೆ ಆಮೇಲೆ ಅವರು ಜೊತೆಲಿ 6 ಜನ ಹೋಗಿದ್ರಲ್ಲ, 6 ಜನದಲ್ಲಿ ಇಬ್ರು ಹುಡುಗರು ಗೊತ್ತಿರೋರೆ, ಅವ್ರನ್ನ ಕರೆಸ್ಕೊ, ಅವರು ಗೊತ್ತಿರ್ತಲ್ಲ ಏನೇನು ನಡೀತು ವಿಚಾರ ಅಲ್ಲಿ ಅಂತೆಲ್ಲ. ಈಗ ಅವ್ರು ಕರೆಸ್ಬಿಟ್ಟು ಪೊಲೀಸರು ವಿಚಾರಣೆ ಮಾಡ್ತೀನಿ ಅಂದ್ಬಿಟ್ಟು ಎಲ್ಲ ವಿಚಾರಣೆ ಮಾಡ್ತಿದ್ರು ಇವಾಗ. ಅದಕ್ಕೆ ನ್ಯಾಯ ಕೊಟ್ಟು ನ್ಯಾಯವನ್ನು ಸಿಗ್ಬೇಕು ಅಂತ ಕೇಳ್ತೀವಿ ಸರ್, ಇನ್ನೇನಿಲ್ಲ. ನಮ್ಮ ಅಣ್ಣನ ಜೀವ ನನ್ನ ಹೆಸರು ಚರಣ್ ಅಂತ ಸರ್.
ನಿಮ್ಮ ಹೆಸರು ಹೇಳ್ಬಿಡಿ.
ಗಿರೀಶ್ ಅಂತ, ಕೆಂಪಿ ಸಿದ್ದನುಂಡಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂಥ ತೊರೆಮಾವು ಗ್ರಾಮದ ಪಂಚಾಯತಿ ಸದಸ್ಯರು. ಈ ಕೆಂಪಿ ಸಿದ್ದನುಂಡಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರ್ತಕ್ಕಂಥ ಗ್ರಾಮಗಳೆಲ್ಲ ಒಂದ್ ಕಡೆ ಕಾರ್ಖಾನೆಗೆ ಒಳಪಟ್ಟಿರ್ತದೆ, ಇನ್ನೊಂದು ಪಕ್ಕದಲ್ಲಿ ನಂಜನಗೂಡು ತಾಲೂಕು ಸಿಟಿಗೆ ಸಂಬಂಧಪಟ್ಟಂಗೆ ಪಕ್ಕದಲ್ಲಿರ್ತವೆ, ನದಿ ದಡದಲ್ಲಿ ಇರುವಂಥ ಗ್ರಾಮಗಳಿವೆಲ್ಲ. ಸೊ ಇಲ್ಲಿ ಏನಾಗಿದೆ ಅಂದ್ರೆ ಸ್ವಲ್ಪ ನಿರ್ಜನವಾದ ಪ್ರದೇಶ ಆಗಿರೋದ್ರಿಂದ ಇಲ್ಲಿ ಎಲ್ಲ ಸುಮಾರು ಕೆಲವು ಯುವಕರುಗಳೆಲ್ಲ ಮದ್ಯಪಾನ ಪ್ರಿಯರು, ಅಲ್ಲಿ ಬಂದು ಮದ್ಯಪಾನ ಮಾಡೋದು, ಪಾರ್ಟಿ ನೆಪದಲ್ಲಿ ಈ ಥರ ಎಲ್ಲ ಗುಂಪು ಸೇರೋದು ಎಲ್ಲ ಮಾಡ್ತಾ ಇದ್ದಾರೆ. ಎಲ್ಲ ಸಣ್ಣ ಪುಟ್ಟ ಅನೈತಿಕ ಚಟುವಟಿಕೆಗಳಿಗೆ ಕಾರಣ ಆಗ ಅಂತ ಒಂದು ಸನ್ನಿವೇಶ ಸೃಷ್ಟಿಯಾಗಿದೆ ಅಲ್ಲಿ. ಹಾಗಾಗಿ ಈಗ ಮೊನ್ನೆ ಮೊನ್ನೆ ತಾನೇ ಒಂದು ಗಲಾಟೆ ನಡೆದು ಸ್ನೇಹಿತರ ಜೊತೆಲಿ ಬರ್ತಡೇ ಪಾರ್ಟಿಗೆ ಅಂತೇಳಿ ನೋಡಿ ಈಗ ಪ್ರಾಣಕ್ಕೆ ಕುತ್ತು ತಂದ್ಕೊಳ್ಳುವಂಥ ಒಂದು ಸನ್ನಿವೇಶ ಸೃಷ್ಟಿಯಾಗಿದೆ. ದಯಮಾಡಿ ಇದನ್ನ ಪೊಲೀಸ್ ಇಲಾಖೆಯವರೇ ಆಗಲಿ ಹಾಗೂ ತಾಲೂಕು ಆಡಳಿತ ಸಂಬಂಧಪಟ್ಟವರು ಇದ್ರ ಬಗ್ಗೆ ಸೂಕ್ತ ಕ್ರಮ ತಗೋಬೇಕು. ಅಲ್ಲಿ ಅನೈತಿಕ ಚಟುವಟಿಕೆ ಆಗೋದನ್ನೆಲ್ಲ ಸ್ವಲ್ಪ ತಡಿಬೇಕು. ಮತ್ತೆ ಇಲ್ಲಿ ಯಾವುದೇ ಸ್ನೇಹಿತರುಗಳು ಕೂಡ ತಡರಾತ್ರಿಯಾಗಿ ಈ ನಿರ್ಜನ ಪ್ರದೇಶಕ್ಕೆ ಈ ಥರ ಸುಮ್ಮನೆ ಅನ್ಯ ಗೊತ್ತಿಲ್ಲ ಪರಿಚಯ ಇಲ್ಲದವ್ರ ಜೊತೆ ಎಲ್ಲ ಹೋಗಿ ಇಂಥ ಕೆಲಸಗಳನ್ನೆಲ್ಲ ಮಾಡಬಾರ್ದು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ಒಟ್ಟಾರೆ ಇದೊಂದು ನಿಜಕ್ಕೂ ತೀವ್ರ ಚರ್ಚೆಗೆ ಕಾರಣವಾಗಿರುವ ಘಟನೆ. ಭೂಮಿ ಮೇಲೆ ಇಂತಹ ಜನರು ಇರ್ತಾರಾ, ಇಂತಹ ಸ್ನೇಹಿತರು ಇರ್ತಾರಾ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಯಾವುದೋ ಸಣ್ಣ ವಿಚಾರಕ್ಕೆ ಈ ರೀತಿ ಹಲ್ಲೆ ನಡೆಸಿ ಸ್ನೇಹಿತನ ಪ್ರಾಣಕ್ಕೆ ಕುತ್ತು ತಂದ ಇಂತಹ ಕೀಚಕ ಸ್ನೇಹಿತರ ವಿರುದ್ಧ ಇಡೀ ಸಮಾಜ ಎಚ್ಚೆತ್ತುಕೊಳ್ಳಬೇಕಿದೆ.